ಕರ್ನಾಟಕ ಬಿಜೆಪಿ ಯಾವತ್ತಿದ್ರೂ ಹೈಕಮಾಂಡ್ ಪಾಲಿಗೆ ಬಿಸಿ ತುಪ್ಪ ಅಂತಾನೆ ಹೇಳಬಹುದು. ಅಧಿಕಾರ ಇದ್ರೂ ಅಷ್ಟೇ, ಅಧಿಕಾರದಲ್ಲಿ ಇಲ್ದಿದ್ರೂ ಅಷ್ಟೇ. ಹೈಕಮಾಂಡ್ ಮಾತು ಕೇಳೋ ನಾಯಕರು ಕೆಲವೇ ಕೆಲವು ಮಂದಿ ಮಾತ್ರ. ಈಗ BY Vijayendra ಹಾಗೆ ಬಸನಗೌಡ ಪಾಟೀಲ್ Yatnal ಬಣದ ಬಡಿದಾಟ ಇನ್ನೊಂದು ಹಂತಕ್ಕೆ ತಲುಪಿರೋದೇ ಇದಕ್ಕೆ ಸಾಕ್ಷಿ. ಶೀಘ್ರದಲ್ಲೇ ವಿಜಯೇಂದ್ರ ಪರ ಸ್ವಾಮೀಜಿಗಳು ಸಭೆ ನಡೆಸೋ ಸಾಧ್ಯತೆ ಇದೆ ಅಂತಾನೂ ಹೇಳಲಾಗ್ತಾ ಇದೆ. ಬಿಎಸ್ವೈ ಕಷ್ಟದಲ್ಲಿದ್ದಾಗ ಸ್ವಾಮೀಜಿಗಳು ಬೆಂಬಲಕ್ಕೆ ನಿಂತಿದ್ರು. ಇದೇ ಅಸ್ತ್ರವನ್ನ ವಿಜಯೇಂದ್ರ ಪ್ರಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ Yatnal ಬಣ ಇದಕ್ಕೆ ವಿರೋಧಿಯಾಗಿ ಇನ್ನೊಂದು ರೀತಿಯ ಪ್ಲಾನ್ ರೂಪಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ Lingayath ಪರಮೋಚ್ಚ ನಾಯಕ ಅಂತ ಬಿಎಸ್ ಯಡಿಯೂರಪ್ಪ ಗುರುತಿಸಿಕೊಂಡಿದ್ದಾರೆ. ಲಿಂಗಾಯತರ ದೊಡ್ಡ ಶಕ್ತಿಯೇ ಬಿಎಸ್ವೈ ಕುಟುಂಬಕ್ಕೆ ಇದೆ. ಆದರೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ವಿಜಯೇಂದ್ರ ವಿರುದ್ಧವೇ ಸಡ್ಡು ಹೊಡೆದು ಶಾಸಕ Yatnal ನಿಂತಿರೋದಕ್ಕೂ ಕೂಡ ಕಾರಣ ಇದೆ. ಕೇವಲ ಅವರ ಪರ ಮಾತ್ರ Lingayath ನಾಯಕರಿಲ್ಲ, ನಮ್ಮ ಜೊತೆ ಕೂಡ Lingayath ನಾಯಕರು ಇದ್ದಾರೆ ಅಂತ ಸಂದೇಶ ರವಾನೆ ಮಾಡೋದಕ್ಕೆ ಹೊರಟಿದ್ದಾರೆ. ಘಟಾನುಘಟಿ Lingayath ನಾಯಕರ ಸಂಪರ್ಕವನ್ನ ಇಟ್ಕೊಂಡೇ ಈ ಹೊಸ ಅಸ್ತ್ರ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷನಾಗಿ ಸ್ಪರ್ಧೆ ಮಾಡೋದಕ್ಕೆ ನಮ್ಮ ಬಣ ಕೂಡ ರೆಡಿ ಇದೆ ಅಂತ ಈ ಹಿಂದೆಯೇ Yatnal ಅನೇಕ ಸಲ ಹೇಳ್ಕೊಂಡಿದ್ರು. Lingayath ಕೋಟ ಅಂತ ಬಂದ್ರೆ I am ready ಅಂತಾನು ಮೆಸೇಜ್ ಪಾಸ್ ಮಾಡಿದ್ರು. ಇದಿಷ್ಟೇ ಅಲ್ಲ, ಇತ್ತೀಚೆಗಷ್ಟೇ Yatnal ನಾನು ರೇಸ್ನಲ್ಲಿ ಇದ್ದೇ ಇದ್ದೀನಿ, ಸಿಎಂ ಸ್ಥಾನದ ರೇಸ್ನಲ್ಲೂ ಇದ್ದೀನಿ ಅನ್ನೋ ಮೂಲಕ ತಮ್ಮ ವರ್ಚಸ್ಸು ಏನು ಅನ್ನೋ ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನ ಮಾಡಿದ್ರು. ವಿಜಯೇಂದ್ರ ನಡೆಯಿಂದ ಲಿಂಗಾಯತರಿಗೆ ಹಿನ್ನಡೆಯಾಗೋ ಸಾಧ್ಯತೆ ಇದೆ ಅಂತ Lingayath ಮುಖಂಡರೇ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಸಭೆ ಬಳಿಕ ಸಮುದಾಯದ ಬಿಜೆಪಿ ಮುಖಂಡ ಉಮೇಶ್ ಮಹಾಬಲ ಶೆಟ್ಟಿ ಮಾತನಾಡಿ, ಪ್ರತಿಯೊಂದು ಜಿಲ್ಲೆಗಳಿಂದ 3-4 ಜನ ಇದ್ದೀವಿ. ಬಿಜೆಪಿ ಮೊದಲಿನಿಂದ ಕುಟುಂಬ ರಾಜಕಾರಣಕ್ಕೆ ವಿರೋಧ ಮಾಡ್ತಾ ಬಂದಿದೆ. ಆದರೆ ಯಡಿಯೂರಪ್ಪನವರ ಮಗನಿಗೆ ಜವಾಬ್ದಾರಿ ಕೊಡೋ ಮೂಲಕ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಲಾಗಿದೆ. ಇದ್ರ ಬಗ್ಗೆ ನಾವು ಸಭೆಯಲ್ಲಿ ಚರ್ಚೆ ಮಾಡಿದೀವಿ. ವಿಜಯೇಂದ್ರ ನೇತೃತ್ವದಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು. ನಾವು ತಂಡ ಮಾಡ್ಕೊಂಡು ಹೋಗಿ ಹೈಕಮಾಂಡ್ ಮುಂದೆ ನಮ್ಮ ನಿರ್ಧಾರ ಏನು ಅನ್ನೋದನ್ನ ತಿಳಿಸ್ತೀವಿ ಅಂತ ಹೇಳಿದ್ರು. ಹಾಗೆ ವಿಜಯೇಂದ್ರ ಪ್ರತಿಯೊಂದರಲ್ಲೂ ಅಸಮರ್ಥರು ಅಂತ ಗೊತ್ತಾಗಿದೆ. ವಿಜಯೇಂದ್ರ ಅವರಿಂದ ಪಕ್ಷಕ್ಕೆ ಯಾವುದೇ ಲಾಭ ಆಗ್ತಾ ಇಲ್ಲ. Yatnal ವಿರುದ್ಧ ವಿಜಯೇಂದ್ರ ಎತ್ಕಟ್ಟೋ ಕೆಲಸ ಮಾಡ್ತಿದ್ದಾರೆ. ಮುಂದೆ ಬಿಜೆಪಿ ಅಧಿಕಾರಕ್ಕೆ ಬರಬೇಕಂದ್ರೆ ಈಗಿನ ರಾಜ್ಯಾಧ್ಯಕ್ಷ ಬದಲಾವಣೆ ಆಗಲೇಬೇಕು. Yatnal, ಸೋಮಣ್ಣ, ಬೊಮ್ಮಾಯಿ ಯಾರಿಗ್ ಬೇಕಾದ್ರೂ ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ಲಿ, ಇವರೆಲ್ಲರನ್ನೂ ಜೊತೆಗೆ ಕರ್ತ್ಕೊಂಡು ಹೋಗ್ತಾರೆ. ವಿಜಯೇಂದ್ರ ಅವರಿಂದ ಹೋರಾಟ ಸಾಧ್ಯ ಇಲ್ಲ, ಪಕ್ಷಕ್ಕೂ ನಷ್ಟ. ವಿಜಯೇಂದ್ರ ಮುಂದುವರೆದ್ರೆ ನಮ್ಮ ಸಮುದಾಯಕ್ಕೂ ಕೆಟ್ಟ ಹೆಸರು ಅಂತ ಅನೇಕ Lingayath ನಾಯಕರೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಭಿನ್ನರ ಸಭೆಯಲ್ಲಿ ಕೆಎಸ್ ಈಶ್ವರಪ್ಪ ಪುತ್ರ ಕಾಂತೇಶ್ ಕೂಡ ಕಾಣಿಸಿಕೊಂಡಿದ್ದಾರೆ. ಸಭೆ ಆರಂಭಕ್ಕೂ ಮುಂಚೆಯೇ Yatnal ಎಲ್ರಿಗೂ ಧೈರ್ಯವನ್ನ ತುಂಬಿದ್ರು. ನಾಯಕತ್ವದ ವಿಚಾರವಾಗಿ ಎಲ್ಲರೂ ಮುಕ್ತವಾಗಿ ಅಭಿಪ್ರಾಯ ತಿಳಿಸಿ ಯಾರಿಗೂ ಅಂಜಬೇಡಿ ಅಂತ ಹೇಳಿದ್ದಾರೆ. ಬಿಜೆಪಿಯಲ್ಲಿ ಇದರಿಂದ ಬಣ ಬಡಿದಾಟ ಇನ್ನೊಂದು ಹಂತಕ್ಕೆ ಹೋಗುತ್ತೆ ಅನ್ನೋದು ಕಾಣಿಸ್ತಾ ಇದೆ. ಇದೀಗ ಮತ್ತೊಂದು ಮಗ್ಗುಲಿಗೆ ಇದು ಹೊರಳಿದೆ. ಲಿಂಗಾಯತರ ಶಕ್ತಿ ಯಾರ್ ಕಡೆ ಇದೆ ಅಂತ ನೋಡೇ ಬಿಡೋಣ ಅನ್ನುವಷ್ಟರ ಮಟ್ಟಿಗೆ ಈಗ ಯುದ್ಧ ನಡೀತಾ ಇದ್ದು, ಈ Lingayath ಅಸ್ತ್ರ ಯಾವ ರೀತಿ ಬಳಕೆ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಆದ್ರೆ ಸದ್ಯಕ್ಕಂತೂ ಒಂದು ತಿಂಗಳ ಮಟ್ಟಿಗೆ ಯಾವುದೇ ರಾಜ್ಯಾಧ್ಯಕ್ಷ ಆಯ್ಕೆಯನ್ನ ಮಾಡೋದು ಬೇಡ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ವಿಜಯೇಂದ್ರ ಅವರೇ ಮುಂದುವರಿಯೋ ವಿಶ್ವಾಸವನ್ನ ಅವರು ಕೂಡ ವ್ಯಕ್ತಪಡಿಸ್ತಾ ಇರೋದ್ರಿಂದ ವಿರೋಧಿ ಬಣದವರು ಮಾತ್ರ ವಿಜಯೇಂದ್ರ ಅವರನ್ನ ಬದಲಾಯಿಸಬೇಕು ಅಂತ ಪಟ್ಟು ಹಿಡಿದಿದೆ. ಯಾಕೆಂದ್ರೆ ವಿಜಯೇಂದ್ರ ಅವರು ಆಯ್ಕೆ ಆದಾಗ್ಲಿಂದ Yatnal ಮತ್ತೆ ಅವರ ಬಣ ಇದನ್ನ ವಿರೋಧ ಮಾಡ್ಕೊಂಡು ಬಂದಿದೆ. ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಅಂತ ಬಂದಾಗ ತಮ್ಮಿಂದಾಗೋ ಎಲ್ಲಾ ಪ್ರಯತ್ನಗಳನ್ನ ಮಾಡೇ ಬಿಡೋಣ ಅಂತ ಎಲ್ಲಾ ರೀತಿಯಲ್ಲೂ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ವಿಪಕ್ಷ ಸ್ಥಾನದಲ್ಲಿರೋ ಬಿಜೆಪಿ ಹೊಸ ಕಿರಿಕಿರಿ ಅಪಮಾನಕ್ಕೀಡಬಾರದು ಅನ್ನೋ ಕಾರಣಕ್ಕೆ ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡೋದು ಬೇಡ ಅನ್ನೋ ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕರ್ನಾಟಕ ಬಜೆಟ್ ಮಂಡನೆ ಆಗುತ್ತೆ. ಈ ಸಂಬಂಧ ಮಾರ್ಚ್ 3ನೇ ತಾರೀಕಿಂದ ಬಜೆಟ್ ಅಧಿವೇಶನ ನಡೆಯುತ್ತೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ನಿರ್ಧಾರವನ್ನ ಪ್ರಕಟಿಸಿದ್ರೆ ಅದರಿಂದ ಪಕ್ಷಕ್ಕೆ ಹಿನ್ನಡೆ ಆಗಬಹುದು, ಹೊಸ ಹೊಸ ಕಿರಿಕಿರಿಗಳು ಉಂಟಾಗಬಹುದು, ಸದನದಲ್ಲಿ ಪ್ರಶ್ನೆ ಮಾಡುವ ವಿಪಕ್ಷ ನಾಯಕರಿಗೆ ಮುಜುಗರ ಆಗಬಹುದು ಅನ್ನೋ ಕಾರಣಕ್ಕೆ ಈಗ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಬೇಕು ಅನ್ನೋ ಚಿಂತನೆಯಲ್ಲಿದ್ದಾರೆ. ಮಾರ್ಚ್ 3ನೇ ತಾರೀಕಿಂದ ಬಜೆಟ್ ಅಧಿವೇಶನ ಶುರುವಾಗಿ ಮಾರ್ಚ್ 3ನೇ ವಾರ ತನಕ ಮುಂದುವರಿಯುತ್ತೆ. ಇದರಿಂದ ಮುಂದಿನ 1-1.5 ತಿಂಗಳ ಕಾಲ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬಾರದು ಅನ್ನೋ ಕಾರಣಕ್ಕೆ ವಿಪಕ್ಷ ಬಿಜೆಪಿ ಈ ನಿರ್ಧಾರಕ್ಕೆ ಬಂದಿದೆ. ಸೊ ಅಲ್ಲಿ ತನಕ BY Vijayendra ಅವರೇ ಮುಂದುವರಿತಾರೆ ಅನ್ನೋ ಮಾತು ಕೂಡ ಇದೆ. ಬಸನಗೌಡ ಪಾಟೀಲ್ Yatnal ಮಾತ್ರ ಇಲ್ಲಿ ಸಭೆಯನ್ನ ಮಾಡಿದ್ದು, Lingayath ನಾಯಕರೇ ಇದರಲ್ಲಿ ಭಾಗಿಯಾಗಿದ್ದು, ಜೊತೆಗೆ Veerashaiva Lingayath ಮುಖಂಡರೆಲ್ಲ ಸೇರ್ಕೊಂಡು ಸಭೆಯನ್ನ ನಡೆಸಿದ್ದಾರೆ. ಕಡಿಮೆ ಸಂಖ್ಯೆಯಲ್ಲಿ ಮುಖಂಡರು ಪಾಲ್ಗೊಂಡಿದ್ರಿಂದ ಒಂದು ಹಂತದಲ್ಲಿ ಸಭೆ ಸಕ್ಸಸ್ ಆಗಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಸಮುದಾಯದ ಎಲ್ಲಾ ಮುಖಂಡರು ಇಲ್ಲಿ ವಿಜಯೇಂದ್ರ ಪರವಾಗಿಲ್ಲ. ಹೀಗಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಪಕ್ಷಕ್ಕೆ Veerashaiva ಬೆಂಬಲ ವ್ಯಕ್ತಪಡಿಸೋದಕ್ಕೆ ಸೂಕ್ತ ನಾಯಕರ ಆಯ್ಕೆಗೆ ನಿಮ್ಮ ಸಲಹೆ ಸೂಚನೆ ನೀಡಬೇಕು ಅಂತ Yatnal ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಿ Yatnal ಬಣ ವಿಜಯೇಂದ್ರ ಹಠಾವೋ ಬಿಜೆಪಿ ಬಚಾವೋ ಘೋಷಣೆಯನ್ನ ಮೊಳಗಿಸ್ತಾ ಇದ್ರೆ, ಬೆಂಗಳೂರಿನಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ನಡೆಸೋ ನೆಪದಲ್ಲಿ ಶಾಸಕರ ಸಭೆಯನ್ನ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಡೆಸೋ ಮೂಲಕ ಶಕ್ತಿ ಪ್ರದರ್ಶನದ ಪ್ರಯತ್ನವನ್ನೂ ಮಾಡ್ತಿದ್ದಾರೆ. ವಿಜಯೇಂದ್ರ, ಬಸನಗೌಡ ಪಾಟೀಲ್ Yatnal, ಕುಮಾರ್ ಬಂಗಾರಪ್ಪ ಸೇರಿದ ಹಾಗೆ ಅನೇಕರು ರಾಜ್ಯಾಧ್ಯಕ್ಷರಾಗೋ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ಬಿಜೆಪಿಯಲ್ಲಿ ಬಣ ರಾಜಕೀಯಕ್ಕೂ ಅಂತ್ಯ ಹಾಡೋ ಅಂದಾಜಿನಲ್ಲಿದ್ದಾರೆ. ಆದರೆ ಹೈಕಮಾಂಡ್ ಇದ್ರ ಬಗ್ಗೆ ಯಾವುದೇ ನಿಲುವನ್ನ ತೆಗೆದುಕೊಂಡಿಲ್ಲ. ಸದ್ಯ Lingayath ಸಮುದಾಯಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡೋದು ಒಳ್ಳೇದು ಅನ್ನೋ ಮಾತು ಕೇಳಿ ಬಂದಿರೋ ಹಿನ್ನೆಲೆಯಲ್ಲಿ ಈ Lingayath ಅಸ್ತ್ರವನ್ನೇ ಪ್ರಯೋಗ ಮಾಡೋದಕ್ಕೆ ತಯಾರಿ ನಡೀತಾ ಇದೆ. ಕೇಂದ್ರ ಸಚಿವರಾಗಿರೋ V Somanna ಅಥವಾ ಮಾಜಿ ಸಿಎಂ ಹಾಲಿ ಸಂಸದ Basavaraj Bommai ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ನೀಡೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. Yatnal ಕೂಡ Lingayath ಸಮುದಾಯದ ನಾಯಕರಾಗಿದ್ದಾರೆ. ಹೀಗಾಗಿ ಈ ಮೂವರ ಹೆಸರು ಕೂಡ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋದಕ್ಕೆ ಈ Lingayath ಅಸ್ತ್ರವೇ ಸೂಕ್ತ ಅಂತ ತಂತ್ರಗಾರಿಕೆ ರೂಪಿಸಲಾಗ್ತಿದೆ. ಒಂದ್ ವೇಳೆ ವಿಜಯೇಂದ್ರ ಅವರನ್ನ ದಿಢೀರ್ ಚೇಂಜ್ ಮಾಡಿ ಲಿಂಗಾಯತರಲ್ಲದ ನಾಯಕರಿಗೆ ಸ್ಥಾನ ಕೊಟ್ಟರು ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತೆ. ಹಾಗಾಗಿ ವಿಜಯೇಂದ್ರ ಬದಲಿಗೆ Lingayath ಸಮುದಾಯದ ಈ ನಾಯಕರಲ್ಲೊಬ್ಬರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ಯಾವುದೇ ಅಸಮಾಧಾನ ಇರೋದಿಲ್ಲ ಅನ್ನೋ ವಿಚಾರವನ್ನು ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೋಮಣ್ಣ ಹಾಗೆ Basavaraj Bommai ಈಗಾಗಲೇ ಹೈಕಮಾಂಡ್ನಿಂದ ಮೆಚ್ಚುಗೆ ಪಡೆದುಕೊಂಡಿರೋದ್ರಿಂದ Lingayath ಸಮುದಾಯಕ್ಕೆ ಹೈಕಮಾಂಡ್ ಮತ್ತೆ ಮಣೆ ಹಾಕುತ್ತೆ ಅನ್ನೋದು ಕೂಡ ಈ ಮೂಲಕ ವ್ಯಕ್ತವಾಗುತ್ತೆ. ಇದರ ಮಧ್ಯೆ ಮಾಜಿ ಸಿಎಂ ಯಡಿಯೂರಪ್ಪನವರ ಹುಟ್ಟುಹಬ್ಬ ಬೇರೆ ಇರೋದ್ರಿಂದ ದೊಡ್ಡ ಮಟ್ಟದ ಸಮಾವೇಶವನ್ನ ನಡೆಸಬೇಕು ಅಂತ ಅವರ ಬೆಂಬಲಿಗರು ಮುಂದಾಗಿದ್ರು. ಆದರೆ ಅವರಿಗೆ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ಪಕ್ಷದಲ್ಲಿ ಈಗಾಗಲೇ ಪರಸ್ಪರ ಬಡಿದಾಟ ಮೇಲಾಟ ನಡೀತಾ ಇರೋ ಟೈಮ್ನಲ್ಲಿ ಯಡಿಯೂರಪ್ಪನವರ ಹೆಸರಿನಲ್ಲಿ ಸಮಾವೇಶ ಮಾಡಬೇಕು, ಶಕ್ತಿ ಪ್ರದರ್ಶನವನ್ನ ಮಾಡಬೇಕು, ವಿಜಯೇಂದ್ರ ಪರವಾಗಿ ನಿಲ್ಲಬೇಕು ಅಂತ ಕೆಲವು ಬೆಂಬಲಿಗರು ಪ್ಲಾನ್ ಮಾಡಿಕೊಂಡಿದ್ರು. ಆದರೆ ಅವರ ಆಸೆಗೆ ಹೈಕಮಾಂಡ್ ತಣ್ಣೀರು ಹಾಕಿದೆ. ಯಾವ ಸಮಾವೇಶವೂ ಬೇಡ, ಗೊಂದಲವೂ ಬೇಡ, ಎಲ್ಲರೂ ಸುಮ್ಮನೆ ಇರಿ ಅಂತ ದೆಹಲಿಯಿಂದ ಖಡಕ್ ಸೂಚನೆ ಬಂದಿದೆ. ಸೊ ಈ ಸಮಾವೇಶಕ್ಕೆ ಒಂದ್ ಕಡೆ ಫುಲ್ ಸ್ಟಾಪ್ ಬಿದ್ದಿದೆ. ಆದರೆ ಮುಂದಿನ ಬೆಳವಣಿಗೆಗಳು ಅಂತ ಬಂದಾಗ ನಿಜಕ್ಕೂ ಬಜೆಟ್ ನಂತರದಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗತ್ತಾ? Lingayath ನಾಯಕರಿಗೆ ಪಟ್ಟ ಕಟ್ತಾರಾ? ವಿಜಯೇಂದ್ರ ಅವರು ಯಥಾಸ್ಥಿತಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ತಮ್ಮಲ್ಲೇ ಉಳಿಸ್ಕೊಳ್ಳೋದ್ರಲ್ಲಿ ಸಕ್ಸಸ್ ಆಗ್ತಾರಾ? ಅಥವಾ Yatnal ಬಣದ ಪ್ರಯತ್ನದ ಭಾಗವಾಗಿ Yatnal ಅಥವಾ ಬೇರೆ Lingayath ನಾಯಕರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗುತ್ತಾ? ಕಾದು ನೋಡಬೇಕು.